ಮಾಗಡಿ ತಾಲೂಕಿನ ಹನುಮಂತಯ್ಯನಪಾಳ್ಯದ ಬಳಿ ಭೀಕರ ರಸ್ತೆ ಅಪಘಾತ. ಬೈಕ್ನಲ್ಲಿದ್ದ ಅತ್ತೆ ಅಳಿಯ ಸಾವು. ತಾಲೂಕಿನ ಅರಳುಕುಪ್ಪೆ ಗ್ರಾಮದ ನಿವಾಸಿಗಳಾದ ಗಂಗಮ್ಮ, ಶಿವಣ್ಣಗೌಡ ಮೃತ ದುರ್ದೈವಿಗಳು. ಬೆಂಗಳೂರಿನ ಮಗನ ಮನೆಗೆ ತೆರಳುತ್ತಿದ್ದ ವೇಳೆ ಹನುಮಂತಯ್ಯನಪಾಳ್ಯದ ಬಸ್ ನಿಲ್ದಾಣದ ಬಳಿ ಬೆಂಗಳೂರಿನಿಂದ ಹುಲಿಯೂರು ದುರ್ಗಕ್ಕೆ ತೆರಳುತ್ತಿದ್ದ ಖಾಸಗಿ ಬಸ್ನ ಟೈರು ಸ್ಫೋಟಗೊಂಡು ದ್ವಿಚಕ್ರ ವಾಹನಕ್ಕೆ ಡಿಕ್ಕಿ ಹೊಡೆದ ಪರಿಣಾಮ ಸ್ಥಳದಲ್ಲಿಯೇ ಇಬ್ಬರು ಸಾವನ್ನಪ್ಪಿರುವ ಘಟನೆ ನಡೆದಿದೆ. ಇನ್ನು ಖಾಸಗಿ ಬಸ್ನಲ್ಲಿದ್ದ ಪ್ರಯಾಣಿಕರಿಗೆ ಸಣ್ಣಪುಟ್ಟ ಗಾಯಗಳಾಗಿವೆ. ಘಟನೆ ತಿಳಿದ ಕೂಡಲೇ ಮಾಗಡಿ ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಮೃತದೇಹಗಳನ್ನು ಮರಣೋತ್ತರ ಪರೀಕ್ಷೆಗೆ ಮಾಗಡಿ ಸರ್ಕಾರಿ ಆಸ್ಪತ್ರೆಯ ಶವಾಗಾರಕ್ಕೆ ರವಾನಿಸಿದ್ದಾರೆ. ಇನ್ನು ಈ ಸಂಬಂಧ ಮಾಗಡಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಏನಿಲ್ಲ, ಇವತ್ತೇನು ಘಟನೆ ಸಂಭವಿಸಿದೆ, ಇದರಲ್ಲಿ ರಸ್ತೆ ಚೆನ್ನಾಗಿರೋದ್ರಿಂದ ವಾಹನ ಚಾಲಕರು ಭಾಳ ಅಜಾಗರೂಕತೆಯಿಂದ ಜೋರಾಗಿ ವಾಹನವನ್ನು ಚಲಾಯಿಸ್ತವ್ರೆ. ಆದ್ದರಿಂದ ರಸ್ತೆಯವರು ಏನು PWD ಏನು ಈ ಇಲಾಖೆಯವರು ಇದ್ದಾರೆ, ಇವರು ಸ್ವಲ್ಪ ಹಂಪ್ಸ್ಗಳನ್ನು ಹಳ್ಳಿಗಳ ಹತ್ರ ಹಾಕಬೇಕು. ಸ್ಪೀಡ್ ಅಂದರೆ ಸ್ಪೀಡ್ ಬ್ರೇಕರ್ ಅವರು ಕೆಲವು ಹಾಕಿಲ್ಲ ಇಲ್ಲೆಲ್ಲ. ಆದ್ರೂ ಸಹ ಖಾಸಗಿ ಬಸ್ಗಳಾಗ್ಬೋದು, ಪ್ರೈವೇಟ್ ಬಸ್ಗಳಾಗ್ಬೋದು, ಇಲ್ಲಿ ಊರು ಮಧ್ಯದಲ್ಲಿರೋದ್ರಿಂದ ರಸ್ತೆ ಭಾಳ ವೇಗವಾಗಿ ಹೋಗ್ತವೆ. ಆ ವೇಗವನ್ನು ಕಂಟ್ರೋಲ್ ಮಾಡೋ ರೀತಿಯಲ್ಲಿ ಈ ನಮ್ಮ ಲೋಕೋಪಯೋಗಿ ಇಲಾಖೆಯವರು ಏನಿದ್ದಾರೆ ರಸ್ತೆಯವರು, ಅವರು ಹಂಪ್ಸ್ಗಳನ್ನು ಹಾಕಿಸ್ಬೇಕು ಅಂದ್ಬಿಟ್ಟು ಈ ಒಂದು ಸಂದರ್ಭದಲ್ಲಿ ನಮ್ಮ ಶಾಸಕರಲ್ಲೂ ಸಹ ನಾವು ಮನವಿಯನ್ನು ಮಾಡ್ತೀವಿ. ಇಲ್ಲಿ ಸುಮಾರು ಆಗಿದೆ ರಸ್ತೆ, ಆದಿಂದ ಈಚ್ಕೊಂಡು ಒಂದು 20 ಆಕ್ಸಿಡೆಂಟ್ ಆಗಿದೆ, 20 ಜನ ಸತ್ತಿದ್ದಾರೆ ಅಂತ ನಾನು ಈ ಮುಖಾಂತರ ಅವರಲ್ಲಿ ಕೇಳ್ಕೊತೀನಿ.
ತಮ್ಮ ಹೆಸರು ಸರ್?
ಉಮೇಶ್ ಅಂದ್ಬಿಟ್ಟು.
ಹೇಳಿ ಅಣ್ಣ.
ನಾವು ಹನುಮಯ್ಯನವರು, ಇದೇ ಊರು ಗ್ರಾಮದವರು. ಇದೇ ರೋಡ್ನಲ್ಲಿ ಸುಮಾರು ಒಂದು 20 ಆಕ್ಸಿಡೆಂಟ್ಗಳಾಗಿದ್ದಾವೆ. ನಾವು KCP ಅವ್ರಿಗೆ ಹೇಳ್ದೋ, ಗಮನಕ್ಕೆ ಯಾರೂ ಹಾಕ್ಕೊಂಡಿಲ್ಲ. ಈಗ MLA ಅವ್ರ ಗಮನಕ್ಕೆ ತೊಗೊಂಬರ್ತಾ ಇದ್ದೀವಿ. ನೋಡಿ, ಈಗ ನಾನು ಅಲ್ಲೇ ಪಕ್ಕನೇ ಇದ್ದೆ, ಜಸ್ಟು ನನ್ನ ಜಮೀನು ಪಕ್ಕದಲ್ಲೇ ಇದ್ದೆ. ಬಸ್ಸು ಅಲ್ಲಿ ಬಸ್ಟ್ ಆಗಿದ್ದಕ್ಕೆ ಸುಮಾರು ಒಂದು 500 ಮೀಟ್ರ್ ಮುಂದೆ ಬಂದಿದ್ದಾನೆ. ಇಲ್ಲಿ ಬಂದು ಇಬ್ಬರು ಸ್ಪಾಟ್ ಆಗಿದ್ದಾರೆ. ನಾನೇ ಕಣ್ಣಾರ ನೋಡಿದ್ದು ಸಮಸ್ಯೆ ಇದು. ಇದಕ್ಕೆ ನಮಗೆ ಒಂದು ಬ್ರೇಕ್ ಹಂಪ್ಸು ಹಾಕ್ಸಿ ನಮಗೆ ಇಲ್ಲಿ ಹೋಗ್ತಕ್ಕಂಥ ವೆಹಿಕಲ್ ಸ್ವಲ್ಪ ಕಂಟ್ರೋಲ್ ಆಗೋದಕ್ಕೆ ಒಂದು ಸ್ಪೀಡ್ ಬ್ರೇಕ್ ಹಾಕ್ಕೊಡಿ ಅಂತ ನಾನು ಮನವಿ ಮಾಡ್ತೇನೆ. ಇದೊಂದಾದರೆ ಒಂದು ಉಪಯೋಗ ಆಗುತ್ತೆ ಜನಸಾಮಾನ್ಯರಿಗೆ. ಇದೊಂದು ಮಾಡಬೇಕು ಅಂತ ಹೇಳಿ ನಾನು ನಿಮ್ಮಲ್ಲಿ ಮತ್ತು ನಮ್ಮ ಪೊಲೀಸ್ ಇಲಾಖೆಯಲ್ಲಿ ಮತ್ತು ಹಾಗೂ ನಮ್ಮ MLA ಅವ್ರ ಮನೆ, MLA ಅವ್ರ ಹತ್ರ ಮನವಿ ಮಾಡ್ಕೊತೇನೆ.
ನಮಸ್ಕಾರ ಸ್ನೇಹಿತರೆ, ಇವತ್ತೇನೋ ಅಪಘಾತ ಸಂಭವಿಸಿದೆ. ಇದು ಒಂದು ಟೂ ವೀಲರ್ ಅಲಸ್ಪೆಲೆಯಿಂದ ಬೆಂಗಳೂರಿಗೆ ಹೋಗ್ತಾ ಇದ್ರು. ಇವರು ಬಟ್ಟೆ ತೊಳಸ್ಕೊಳ್ಳೋಕ್ಕೋಸ್ಕರ ಮಕ್ಕಳು ಬೆಂಗಳೂರಲ್ಲಿ ಇದ್ರಂತೆ. ಬೆಂಗಳೂರಿಗೆ ಹೋಗ್ಬೇಕಾದ್ರೆ ಇವರು ಬಟ್ಟೆ ಒಗಿಸ್ಕೊಬರಕ್ಕೆ ಹೋಗ್ಬೇಕಾದ್ರೆ ಈ ಅಪಘಾತ ಸಂಭವಿಸಿದೆ. ಏನಂದರೆ ಟೈರ್ ಬಸ್ಟಾಗಿ 500 ಮೀಟ್ರ್ ಮುಂದಕ್ಕೆ ಬಂದಿದೆ. ಏಕೆಂದರೆ ಇಲ್ಲಿ ರೋಡು ತುಂಬ ಸ್ಪೀಡಾಗಿ ಬರ್ತಾ ಇದ್ದಾರೆ ಬಸ್ಗಳು, ಇವಾಗ ತುಂಬ ಜಾಸ್ತಿ ವೇಗ ಇದೆ. ನಾವು ಒಂದು 10 ಸತಿ ಮನವಿ ಮಾಡಿದ್ದೀವಿ. ಏನೋ ರಸ್ತೆ PW ಅವ್ರಿಗೆಲ್ಲ ಮನವಿ ಮಾಡಿದ್ರು. ಯಾವುದೇ ಕಾರಣಕ್ಕೂ ಇಂಜಿನಿಯರ್ಗಳು, AEE engineer ಮನವಿ ಮಾಡಿದ್ರು, ಅವ್ರು ಸ್ಪಂದಿಸ್ತಿಲ್ಲ. ಮತ್ತು ಇವರು ಸುಪ್ರೀತಾ ಮೇಡಮ್ ಅಂತ ಇವಾಗ ಇಂಜಿನಿಯರ್ ಇದ್ದಾರೆ, ಅವ್ರಿಗೂ ಕೂಡ ನಾವು ಮನವಿ ಮಾಡಿದ್ದೀನಿ. ಸುಪ್ರೀತಾ ಮೇಡಮ್ ಅವ್ರಿಗೂ ಕೂಡ ಮನವಿ ಮಾಡಿದ್ದೀನಿ. KR ಪೇಟೆ ಹೆಡ್ ಆಫೀಸ್ಗೂ ಲೆಟರ್ ಕೊಟ್ಟಿದ್ದೀನಿ. ಅಲ್ಲಿಂದ ಎಲ್ಲೂ ಕೊಟ್ಟರು ನಾವು ಮನವಿ ಮಾಡಿದ್ರು ಇಲ್ಲಿ ಅಪಘಾತ ಯಾರ ಕೈಯಿಂದನೂ ತಡೆಯೋಕ್ಕಾಗ್ತಿಲ್ಲ. ಶಾಸಕರು ಗಮನಕ್ಕೆ ಬಂದೈತೋ ಬಂದಿರೋ ಗೊತ್ತಿಲ್ಲ. ಶಾಸಕರದಲ್ಲಿ ಈ ಸತಿ ಮನವಿ ಏನು ಮಾಡ್ತಾ ಇದ್ದೀವಿ ಅಂದರೆ, ದಯವಿಟ್ಟು ಇಲ್ಲಿ ಒಂದು ಸ್ಕೂಲು ಕೂಡ ಇದೆ, ವೆಂಕಟ್ ಇಂಟರ್ನ್ಯಾಷನಲ್ ಸ್ಕೂಲ್ ಇದೆ. ಆ ಸ್ಕೂಲ್ ಇರೋದ್ರಿಂದ ಸ್ಕೂಲ್ ಅಲ್ಲೊಂದು ಎರಡು ಸ್ಪಾಟ್ ಆಯಿತು. ಅಲ್ಲೂ ಸ್ಪೀಡ್ ಬ್ರೇಕರ್ ಕೊಡ್ತೀವಿ ಅಂತ ಅವತ್ತು ಮನವಿ ಮಾಡಿದ್ರು. ಅಲ್ಲೂ ಕೂಡ ಸ್ಪೀಡ್ ಬ್ರೇಕರ್ ಕೊಟ್ಟಿಲ್ಲ. ಅದಕ್ಕೋಸ್ಕರ ಇಲ್ಲಿ ಎರಡು ಕಡೆ ಡೌನ್ ಇರೋದ್ರಿಂದ ಇಲ್ಲಿ ಸ್ಪೀಡ್ ಬ್ರೇಕರ್ ಕೊಡಲೇಬೇಕು, ಅಪಘಾತ ಕಡಿಮೆ ಮಾಡಬೇಕು. ಈ ರೋಡ್ ಆದ್ಮೇಲೆ ಒಂದು 25 ಅಪಘಾತ ಆಗಿದೆ. ಇದು ನಾಲ್ಕನೇ ಸ್ಪಾಟ್ ಇಲ್ಲಿ ಆಗಿರೋದು ಈ ಗ್ರಾಮದಲ್ಲಿ, ಹನುಮಂತಯ್ಯನಪಾಳ್ಯ ಗ್ರಾಮದಲ್ಲಿ. ನಾವೇನೇ ಹೇಳಿದ್ರು ಬಸ್ನವ್ರು ಅವ್ರ ಟೈಮಿಂಗ್ಸ್ ಇರ್ತದೆ ಅಂದ್ಬಿಟ್ಟು ಸ್ಪೀಡಾಗಿ ಬರ್ತಾರೆ. ನಾವೇನು ಹೇಳಿದ್ರೆ ಕೇಳಲ್ಲ. ಮತ್ತೆ ನೈಟ್ ಹೊತ್ತು ವೀಲಿಂಗ್ ಮಾಡ್ತಾ ಇರ್ತಾರೆ. ವೀಲಿಂಗ್ ಮಾಡ್ಬೇಕಾದ್ರೆ ನಾವೊಂದು 112ಗೆ ಎರಡು ಸತಿ ಕಂಪ್ಲೇಂಟ್ ಮಾಡಿದ್ದೀನಿ.
ನೈಟ್ ಹೊತ್ತು ವೀಲಿಂಗ್ ಜಾಸ್ತಿ.
ಬಟ್ ಅವ್ರು ಬರೋ ಅಷ್ಟೊತ್ತಿಗೆ ವೀಲಿಂಗ್ ಮಾಡೋರು ಹೊಂಟಾಗಿರ್ತಾರೆ.
1 ಗಂಟೆ ರಾತ್ರಿಗೆ ಬರ್ತಾರೆ.
ರಾತ್ರಿ 7 ಗಂಟೆಯಿಂದ 1 ಗಂಟೆ ತನಕ ವೀಲಿಂಗ್ ಜಾಸ್ತಿ ಆಗಿದೆ. ಇಲ್ಲಾಂದ್ರೆ ಒಂದು ಸ್ವಲ್ಪ ಬೀಟ್ ಕೊಡಬೇಕು ಅಂತ ಕೇಳ್ಕೊತೀವಿ ನಮ್ಮ ಪೊಲೀಸ್ ಇಲಾಖೆಯಿಂದ.
ತಮ್ಮ ಹೆಸರು?
ಶಾಸಕರು ಇಲ್ಲೂ ಮಾತ್ರ ಬರ್ತಾ ಇಲ್ಲ, ಬೇರೆ ರೋಡೆಲ್ಲ ನೋಡಕ್ ಹೋಯ್ತಾರೆ ಅಂತ ಹೇಳು.
ವಿಜಯ್ ಕುಮಾರ್.
ನನ್ನ ಹೆಸರು ವಿಜಯ್ ಕುಮಾರು, ಹನುಮಂತಯ್ಯನಪಾಳ್ಯ ಗ್ರಾಮ ಇದು.
ಹೇಳು ಅದನ್ನು.
ದಯವಿಟ್ಟು ಶಾಸಕರು ಬಂದು ಒಂದ್ಸತಿ ಪರಿಶೀಲನೆ ಮಾಡಿ ಇಲ್ಲಿ ಸ್ಪೀಡ್ ಬ್ರೇಕರ್ ಕೊಡಲೇಬೇಕು.
ಬೇರೆ ರಸ್ತೆ ನೋಡಕ್ ಹೋಗ್ತವ್ರೆ, ಇಲ್ಲೂ ಬರ್ತಾ ಇಲ್ಲ ಅವರು.
ಇಲ್ಲಿ ಒಂದು 15 ದಿನದಲ್ಲಿ ಇದನ್ನ ಅವರು KWಗೆ ಯಾರು ಇದ್ದಾರೆ ರಸ್ತೆ ಇದಕ್ಕೋಸ್ಕರ ಅವ್ರಿಗೆ ಕೆಶಿಪ್ ಅವ್ರಿಗೆ 15 ದಿನದಲ್ಲಿ ನಮಗೆ ವ್ಯವಸ್ಥೆ ಮಾಡಿಕೊಡ್ಬೇಕು.